ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಬಟ್ಟೆಮಲ್ಲಪ್ಪ ದೊಂಬೆಕೊಪ್ಪದಲ್ಲಿ ಶ್ರೀ ರಾಮಕೃಷ್ಣ ವಿದ್ಯಾಲಯದ ವಾರ್ಷಿಕ ವಿಶೇಷ ಕಾರ್ಯಕ್ರಮ. ಸಂಸ್ಥೆಯ ಮುಖ್ಯಸ್ಥ ಡಿ. ದೇವರಾಜ್ ಮಾತು, ಇಂದಿನ ಪೈಪೋಟಿ ಯುಗದಲ್ಲಿ ಸ್ಪರ್ಧೆಗೆ ತೆರೆದುಕೊಳ್ಳುವುದು ಉತ್ತಮ. ಹೊಸನಗರ ಹಾಲ್ಗದ್ದೆ ಉಮೇಶ್ ನೇತೃತ್ವದಲ್ಲಿ ಬಿಡಾಡಿ ದನಗಳ ಕೊರಳಿಗೆ ರೇಡಿಯಂ ಪಟ್ಟಿ, ಅಪಘಾತ ತಪ್ಪಿಸುವ ಉಪಕ್ರಮ. ಸಂಘಟಕ ಶುಂಠಿ ಸತ್ಯನಾರಾಯಣ ಭಟ್ ಕುರಿತ ಸಂಕಲನ ಸಾಮ್ರಾಟ್ ಕೃತಿ ಬಿಡುಗಡೆ ಕಾರ್ಯಕ್ರಮ. ಪ್ರತಿಯೊಬ್ಬರಲ್ಲಿಯೂ ಸಾಧನೆ ಮಾಡುವ ಪ್ರತಿಭೆ ಮತ್ತು ಸಾಮರ್ಥ್ಯ ಇರಲಿದೆ. ಆದರೆ ಸಾಧಿಸುವ ಮನಸ್ಸಿಟ್ಟು ಛಲದಿಂದ ಮುಂದೆ ಹೆಜ್ಜೆ ಇಟ್ಟವರು ಮಾತ್ರ ಸಾಧಕರಾಗುತ್ತಾರೆ ಎಂದು ಶ್ರೀ ರಾಮಕೃಷ್ಣ ವಿದ್ಯಾಸಂಸ್ಥೆಯ ಮುಖ್ಯಸ್ಥ ಡಿ. ದೇವರಾಜ್ ಹೇಳಿದರು. ದೊಂಬೆಕೊಪ್ಪ ಶ್ರೀ ರಾಮಕೃಷ್ಣ ವಿದ್ಯಾಲಯದಲ್ಲಿ ಏರ್ಪಡಿಸಲಾಗಿದ್ದ ವಾರ್ಷಿಕ ವಿಶೇಷ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ವಿವಿಧ ಸ್ಪರ್ಧಾ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಇಂದಿನ ಕಾಲಘಟ್ಟದಲ್ಲಿ ಸ್ಪರ್ಧೆ ಎನ್ನುವುದು ಅನಿವಾರ್ಯ ಹಾಗೂ ಸ್ಪರ್ಧಿಸುವ ಮನಸ್ಸಿನೊಂದಿಗೆ ಪರಿಶ್ರಮ ಪಟ್ಟವರಿಗೆ ಪದಕ ಪಡೆಯುವುದು ಕೂಡ ಕಷ್ಟವಲ್ಲ. ಹಾಗಾಗಿ ಸ್ಪರ್ಧೆಯ ಜಗತ್ತಿಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು, ಇಲ್ಲವಾದಲ್ಲಿ ಕಳೆದು ಹೋಗುವ ಭಯವಿದೆ ಎಂದ ಅವರು, ಉತ್ತಮ ಚಾರಿತ್ರ್ಯ, ಉತ್ತಮ ಓದು ಬರಹ ಸಮಾಜ ನಮ್ಮನ್ನು ಗುರುತಿಸುವಂತೆ ಮಾಡಲಿದೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತ ರಮೇಶ್ ಹೆಗಡೆ ಗುಂಡುಮನೆ ಮಾತನಾಡಿ, ಹಣದ ಹಿಂದೆ ಹೋಗುತ್ತಿರುವ ನಾವು ನಮಗಿರುವ ಋಣವನ್ನು ಮರೆತು ಬಿಟ್ಟಿದ್ದೇವೆ. ಹಿಂದೆ ತಂದೆ ತಾಯಿ, ಗುರು ಹಿರಿಯರು ಮತ್ತು ಈ ಸಮಾಜದ ಋಣ ನಮ್ಮ ಮೇಲಿರುವಾಗ ಆ ಕುರಿತು ಯೋಚಿಸದೆ ಕೇವಲ ಹಣ ಗಳಿಸುವುದರಿಂದ ಯಾವ ಪ್ರಯೋಜನವೂ ಪ್ರತಿಫಲವೂ ಸಿಗುವುದಿಲ್ಲ. ಅವಕಾಶ ಸಿಕ್ಕಾಗೆಲ್ಲ ಸಮಾಜದ ಮೇಲೆ ನಮ್ಮ ಋಣ ತೀರಿಸುವ ಕೆಲಸ ಮಾಡಬೇಕು ಎಂದು ಕರೆ ಕೊಟ್ಟರು. ಹರಿದ್ರಾವತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆಆರ್ ಮಂಜುನಾಥ್ ಮಾತನಾಡಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಸತ್ಯವತಿ ಚಂದ್ರಪ್ಪ, ಪೂರ್ಣಿಮಾ, ಸಂಸ್ಥೆಯ ಸಂಚಾಲಕರಾದ ಗಣಪತಿ ಬಸವರಾಜ್, ಮುಖ್ಯ ಶಿಕ್ಷಕ ಕರುಣಾಕರ್ ಮತ್ತಿತರರು ಹಾಜರಿದ್ದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು.
Good morning, ladies and gentlemen, dignitaries, well-wishers, teachers, and all the gatherings. Today we are celebrating the admiring, acknowledging achievements of this institution. So sit back and relax because this is going to be the wonderful moment of your life.
ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ.
ಎಲ್ಲನೂ ಕೂಡ ಆ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಹಾಗೆ ಮಾಡಿದ್ದೇವೆ. ಸೊ ಆ ಸ್ಪರ್ಧೆಗಳಲ್ಲಿ ಒಳ್ಳೆ ರೀತಿಯಲ್ಲಿ ಭಾಗವಹಿಸಿ ಒಳ್ಳೆ ಪ್ರೆಸೆಂಟೇಷನ್ ಮಾಡೋ ರೀತಿಯಲ್ಲಿ ನಿಮಗೆಲ್ಲರಿಗೂ ಕೂಡ ಕ್ರಮ ಕೈಗೊಳ್ಳಲಾಗಿದೆ. ಈಗ ನಿಮಗೆ ಬಹುಮಾನಗಳನ್ನು ಕೊಟ್ಟು ನಿಮಗೆ ಇನ್ನಷ್ಟು ನಿಮ್ಮ ಪ್ರತಿಭೆಗಳನ್ನು ಅನಾವರಣ ಆಗಲಿಕ್ಕೆ, ಪ್ರತಿಭೆಗಳು ಹೆಚ್ಚು ಬೆಳವಣಿಗೆ ಆಗಲಿಕ್ಕೆ ನಿಮಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ಸೊ ನಾವೆಲ್ಲ ಓದ್ತಿರುವಾಗ ನಮಗೆ ಯಾವಾಗ ಕಾಂಪಿಟೇಷನ್ ಮಾಡ್ತಿದ್ರೋ, ಯಾವಾಗ ಬಹುಮಾನ ಕೊಡ್ತಿರೋ ಗೊತ್ತಾಗ್ತಿಲ್ಲ ನಮಗೆಲ್ಲ. ಇಡೀ 1,500 ಜನ ವಿದ್ಯಾರ್ಥಿಗಳಿದ್ದಾಗ ಅದರಲ್ಲಿ ಒಂದು 30-40 ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಬಹುಮಾನಗಳು ಸಿಗ್ತಿತ್ತು. ಉಳಿತಕ್ಕಂಥ ಯಾರಿಗೂ ಬಹುಮಾನ ಇರ್ತಿಲ್ಲ. ನಮಗೆ ಈ ಮೆಡಲ್ಸ್ಗಳು ನೋಡೋದೊಂದು ಎಷ್ಟು ಬಿಟ್ಟರೆ ಅವುಗಳನ್ನು ಮುಟ್ಟಿ ಕೂಡ ಗೊತ್ತಿರಲಿಲ್ಲ ಹಾಗೆ. ಆದರೆ ಈಗ ನಿಮಗೆ ಆ ಮೆಡಲ್ಸ್ಗಳು ಬಹುಶಃ ಮೊಮೆಂಟಸ್ಗಳು ನಿಮ್ಗೆ ಮನೇಲಿ ಬಹಳಷ್ಟು ಮೊಮೆಂಟಸ್ಗಳು ಇರ್ಬೋದು ಅಂತ ನಾನು ಭಾವಿಸ್ಬೋದು. ಎಲ್ಲರನ್ನೂ ಕೂಡ, ಎಲ್ಲರಲ್ಲೂ ಸ್ವಾಮಿ ವಿವೇಕಾನಂದ ಹೇಳಿದೆ ಅಷ್ಟೇ, ನಾನು ಎಲ್ಲರಲ್ಲೂ ಶಕ್ತಿ ಇದೆ, ಎಲ್ಲರಲ್ಲೂ ಕೂಡ ಅಗಾಧವಾಗಿದ್ದ ಶಕ್ತಿ ಇದೆ. ಆ ಶಕ್ತಿಯನ್ನು ಯಾರು ಉಪಯೋಗಿಸ್ಕೊಳ್ತಾರೋ, ಶಕ್ತಿಯನ್ನು ಉಪಯೋಗಿಸ್ಕೊಳ್ತಾರೋ ಅವರು ಶಕ್ತಿವಂತರಾಗ್ತಾರೆ, ಅವರು ಪ್ರತಿಭಾವಂತರಾಗ್ತಾರೆ. ಹಾಗೆ ಅಂತ ಹಾಗೆ ನೋಡಿ, ಕೆಲವರೆಲ್ಲ 18-20 ಬಹುಮಾನಗಳನ್ನ ಪಡ್ಕೊಂಡಿದ್ದೀರಿ. ಅಂದ್ರೆ ಹಾಡಿನಲ್ಲೂ ಇದ್ದೀರಿ, ಸ್ಪೀಚಲ್ಲೂ ಇದ್ದೀರಿ, ಸ್ಪೋರ್ಟ್ಸಲ್ಲೂ ಇದ್ದೀರಿ, ಓದೋದಲ್ಲೂ ಇದ್ದೀರಿ. ಅಂದ್ರೆ ಅಷ್ಟು ಶಕ್ತಿ ನಿಮ್ಮ ಒಳಗಡೆ ಇತ್ತು.
ಅತ್ಯಂತ ವ್ಯವಸ್ಥಿತವಾದ ರೂಮು, ಮತ್ತೆ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ಮನೆಯಿಂದ ಕಟ್ಟಿ ಕೊಟ್ಟಿರ್ತಾರೆ. ಬೈ ಚಾನ್ಸ್ ನೀವು ತಂದಿಲ್ಲ ಅಂತಂದ್ರೆ ಇಲ್ಲಿರ್ತಕ್ಕಂತಹ ಶಿಕ್ಷಕರು, ಮುಖ್ಯ ಶಿಕ್ಷಕರು ನೀವು ಹಾಗೆ ಹಸಿದಿರ್ಲಿಕ್ಕೆ ಬಿಡೋದಿಲ್ಲ. ವ್ಯವಸ್ಥಿತವಾಗಿ ನಿಮ್ಮ ಹೊಟ್ಟೆಗೆ ಆಹಾರವನ್ನು ಕೊಡ್ತಾರೆ. ಮತ್ತೆ ಸಂಜೆ ಹೋಗ್ತೇವೆ. ನಿಮಗೆ ಅಲ್ಲಿರ್ತಕ್ಕಂಥದ್ದು ಓದೋದು ಒಂದೇ, ಮತ್ತೇನು ಗದ್ದೆಗೆ ಹೋಗ್ಬೇಕಾಗಿದ್ದಿಲ್ಲ. ಹಿಂದೆಲ್ಲ ನಾಟಿ ಮಾಡುವಾಗ ಬೆಳಗ್ಗೆ ಎದ್ದು ಎತ್ತನ್ನು ಮೇಯಿಸುವುದು, ಸಂಜೆ ಅವನು ಗದ್ದೆಯಿಂದ ನೆರಳಿನೋ ಉಕ್ಕೆಯನ್ನು ಬಿಟ್ಟಂತಹ ಆ ಏನು ಎತ್ತುಗಳು ಕೋಣಗಳನ್ನ ಮೇಯಿಸುವಂತಹ ಅನಿವಾರ್ಯತೆ ಯಾವ ವಿಚಾರ ಇಲ್ಲ, ಆ ವಿಷಯವೇ ಗೊತ್ತಿಲ್ಲ. ನಿಮಗಿರ್ತಕ್ಕಂಥದ್ದು ಕೇವಲ ಓದು ಓದು. ಹಾಗಾದ್ರೆ ಈ ಎಲ್ಲ ಕಷ್ಟಗಳ ನಡುವೆ ಈ ಎಲ್ಲ ಕಾರ್ಯಗಳನ್ನ ಮಾಡಿ ಸಾಧನೆಯನ್ನ ಮಾಡ್ಲಿಕ್ಕೆ ಆಗತ್ತೆ ಅಂತ ಆದ್ಮೇಲೆ ಅಂತಹ ಯಾವ ಕಷ್ಟ ಇಲ್ಲದೆ ಸಾಧನೆ ಮಾಡ್ಲಿಕ್ಕೆ ಆಗತ್ತಾ ಇಲ್ವೋ? ಸಾಧನೆ ಮಾಡಕ್ ಆಗತ್ತಾ ಇಲ್ವೋ? ಆಗತ್ತೆ. ಅಂತಹ ಸಾಧನೆ ರೂಪುಗೊಳ್ಳಬೇಕು. ಅಂತಹ ಸಾಧಕರಾಗಿ ನೀವು ಬೆಳಿಬೇಕು. ಅಲ್ಲಿ ಹಣ ಇತ್ತು, ಇಲ್ಲಿ ಋಣ ಇತ್ತು. ಹಾಗಾಗಿ ಆ ಋಣವನ್ನ ತೀರಿಸಬೇಕು ಎನ್ನುವ.
ಹೊಸನಗರ ಪಟ್ಟಣದಲ್ಲಿ ಹೆದ್ದಾರಿ ಉದ್ದಕ್ಕೂ ರಾತ್ರಿ ಮಲಗುವ ದನಗಳ ಜೀವರಕ್ಷಣೆಯ ಉದ್ದೇಶ ಹೊಂದಿ ಪಟ್ಟಣ ಪಂಚಾಯತ್ ಸದಸ್ಯ ಹಾಲ್ಗದ್ದೆ ಉಮೇಶ್ ನೇತೃತ್ವದ ತಂಡ ಆ ಎಲ್ಲ ಜಾನುವಾರುಗಳ ಕೊರಳಿಗೆ ರೇಡಿಯಂ ಪಟ್ಟಿಯನ್ನು ಕಟ್ಟುವ ಕಾರ್ಯ ಮಾಡಿದ್ದಾರೆ. ಈ ಮೂಲಕ ರಾತ್ರಿ ಸಂಚರಿಸುವ ವಾಹನಗಳ ಲೈಟಿಗೆ ಪಟ್ಟಿ ರಿಫ್ಲೆಕ್ಟ್ಗೊಂಡು ಹಸು ಮಲಗಿರುವುದು ದೂರದಿಂದಲೇ ತಿಳಿಯುವುದರಿಂದ ಚಾಲಕರು ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ ಆಗಬಹುದಾಗಿರುವ ಅಪಘಾತವನ್ನು ತಡೆಯುವುದಕ್ಕೆ ಸಾಧ್ಯವಾಗಲಿದೆ ಎನ್ನುವ ಕಾರಣಕ್ಕಾಗಿ ಈ ಕಾರ್ಯವನ್ನು ಅವರು ಮಾಡಿದ್ದಾರೆ. ಬಿಜೆಪಿ ಪ್ರಮುಖರಾದ ಮಹೇಂದ್ರ, ಕುಮಾರ, ಕಾರ್ತಿಕ್ ಭಂಡಾರಿ, ಸುಭಾಷ್, ಸಮಿತ್, ಪವನ್, ನಿರಂಜನ್, ಶಶಾಂಕ, ನಾಗರಾಜ್ ಇವರೆಲ್ಲರೂ ಈಗಾಗಲೇ ಇಂತಹ 100ಕ್ಕೂ ಹೆಚ್ಚು ಜಾನುವಾರುಗಳಿಗೆ ರೇಡಿಯಂ ಯುಕ್ತ ಕೊರಳು ಪಟ್ಟಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನೂ ಇಲ್ಲದಿರುವಾಗ ಸಾಧಿಸುವ ಛಲ ಹೆಚ್ಚು. ಇದಕ್ಕೆ ಶುಂಠಿ ಸತ್ಯನಾರಾಯಣ ಭಟ್ ಉದಾಹರಣೆ ಎಂದು ಚಿಂತಕಿ ಡಾಕ್ಟರ್ ವೀಣಾ ಬನ್ನಂಜೆ ಹೇಳಿದರು. ಶಂಕರಮಠದಲ್ಲಿ ಶುಂಠಿ ಸತ್ಯನಾರಾಯಣ ಭಟ್ ಅಭಿನಂದನಾ ಬಳಗದ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಸೇತು ಶುಂಠಿ ಸತ್ಯನಾರಾಯಣ ಭಟ್ ಬಚಗಾರು ಅವರ ಅಭಿನಂದನಾ ಪುಸ್ತಕ ಸಂಕಲನ ಸಾಮ್ರಾಟ್ ಕೃತಿ ಬಿಡುಗಡೆ ಮಾಡಿ ಮಾತನಾಡುತ್ತಿದ್ದರು. ಯಾವುದೇ ಹಿನ್ನೆಲೆಗಳ ರಕ್ಷಣೆ ಇಲ್ಲದ ಬಡತನ ಇರುವಾಗಲೇ ಮನುಷ್ಯ ಬೆಳೆಯುತ್ತಾನೆ. ಸುರಕ್ಷಿತ ವರ್ತುಲದಲ್ಲಿದ್ದಾಗ ಸಾಧನೆಯ ತುಡಿತ ಕಡಿಮೆ ಇರುತ್ತದೆ ಎಂದು ಅವರು ಅಭಿಪ್ರಾಯಪಟ್ಟರು. ಅರ್ಥಧಾರಿ ಎಂಆರ್ ಲಕ್ಷ್ಮಣ ಅಮಚಿ ಅಭಿನಂದನಾ ಮಾತುಗಳನ್ನಾಡಿದರು. ಅಭಿನಂದನಾ ಬಳಗದ ಅಧ್ಯಕ್ಷ ಅನಂತರಾವ್ ಗಂಗೆ ಹಿರೇಮನೆ ಅಧ್ಯಕ್ಷತೆ ವಹಿಸಿದ್ದರು. ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಭಟ್, ಅಶ್ವಿನಿ ಕುಮಾರ್, ನಾಗರಾಜ್ ಪೈ, ವೈಎ ದಂತಿ, ಕೆಆರ್ ಕೃಷ್ಣಯ್ಯ, ದಿನೇಶ್ ಕುಮಾರ್ ಜೋಶಿ, ರಘುನಾಥ್ ಭಟ್ ಕಲ್ಯಾಣಪುರ, ನಟೇಶ್ ಮತ್ತಿತರರು ಹಾಜರಿದ್ದರು. ಎಂಎಲ್ ಭಟ್ ಸ್ವಾಗತಿಸಿ ಮಾಸಾ ನಂಜುಂಡಸ್ವಾಮಿ ಪ್ರಾಸ್ತಾವಿಕ ಮಾತನಾಡಿದರು. ಸರಸ್ವತಿ ನಾಗರಾಜ್ ವಂದಿಸಿ ಕೆಎಂ ರವೀಂದ್ರ ನಿರೂಪಿಸಿದರು. ನಮಸ್ಕಾರ.